ಮನ್ಸು ಪ್ರೀತಿನ ಬಯಸ್ತಾ ಇದ್ರು ನನ್ ಗುರಿ ಮಾತ್ರ ಹಾಗೇ ಇರು ಅಂತ ಹೇಳ್ತಾ ಇದೆ. ಅದಕ್ಕೆ ನನ್ ಸಮಸ್ಯೆ ಎಲ್ಲ ಬಗೆಹರಿಯೋವರ್ಗೂ, ನನ್ ಮೇಲ್ ಹೊರ್ಸಿದ ಆರೋಪ ಹೋಗೋವರ್ಗೂ, ನನಗ್ ಮೋಸ ಮಾಡ್ದೋನು ಸಿಗೋವರ್ಗೂ, ನನ್ ಸೇಡೆಲ್ಲ ತೀರೋವರ್ಗೂ ನನ್ ಮನ್ಸನ್ನ ನನ್ ಕೈಯಲ್ಲೇ ಇರೋ ಹಾಗ್ ಮಾಡು. ನನ್ ಪ್ರೀತಿನ ಮನ್ಸಲ್ಲೇ ಉಳಿಯೋ ಹಾಗ್ ಮಾಡು.
ದೇವ್ರಂದ್ರೆ ಕೋರಿಕೆನ ತೀರಿಸುವಂತವನು, ತಪಸ್ಸಿಗೆ ಫಲಿತಾಂಶ ಕೊಡೋನು ಅಂತ ಹೇಳ್ತಾರೆ. ನಾನು ಮಧು ಪ್ರೀತಿಗೋಸ್ಕರ ತಪಸ್ ಮಾಡ್ತಾ ಇದ್ದೀನಿ. ನನ್ನ ತಪಸ್ಸಿಗೆ ಫಲ ಸಿಗ್ಬೇಕು ಅಂತಂದ್ರೆ ಮಧು ಸಮಸ್ಯೆ ತೀರ್ಬೇಕು. ಮಧು ಸಮಸ್ಯೆ ತೀರ್ಬೇಕು ಅಂತಂದ್ರೆ ಆ ಸಮಸ್ಯೆಗೆ ಕಾರಣ ಆಗಿರೋನ್ ಸಿಗ್ಬೇಕು. ನಿನ್ಮೇಲ್ ಭಾರ ಹಾಕ್ತಿದ್ದೀನಿ. ಮಧು ಪ್ರೀತಿಗೆ ನನ್ನ ಹತ್ರ ಮಾಡ್ತೀಯೋ, ನಾಳೆ ನನ್ನ ಭವಿಷ್ಯಕ್ಕೆ ಮಧುನ ದೂರ ಮಾಡ್ತೀಯೋ ನಿನ್ನಿಷ್ಟ. ನಿನ್ಮೇಲ್ ನನಗಿರೋ ನಂಬಿಕೆನ ಉಳಿಸ್ಕೋತೀಯ ಅನ್ನೋದು ನನ್ನ ನಂಬಿಕೆ.
ಏನ್ ಬೇಡ್ಕೊಂಡ್ರಿ?
ನಾನು ನನ್ನ ಮನ್ಸಲ್ಲಿರೋ ಕೋರಿಕೆ ಈಡೇರ್ಲಿ ಅಂತ ಕೇಳ್ಕೊಳ್ಳಿಲ್ಲ, ನಿನ್ ಮನ್ಸಲ್ಲಿರೋ ಕೋರಿಕೆ ಈಡೇರ್ಲಿ ಅಂತ ಕೇಳ್ಕೊಂಡೆ ನಾನು.
ಅಮ್ಮ, ಅರ್ಚನೆ ಯಾರ ಹೆಸರಲ್ಲಿ ಮಾಡ್ಬೇಕಮ್ಮ?
ಆ, ವಿರಾಟ್.
ಮಧು.
ವಿರಾಟ್ ಮಧು ಹೆಸರಲ್ಲ?
ಹಾ.
ಆಯ್ತು ಕಣಮ್ಮ. ಓಂ ವಿರಾಟ್ ನಾಮದೇಹಸ್ಯ ಮಧು ನಾಮದೇಹಸ್ಯ.
ಓಂ ಶ್ರೀಮನ್ಮಹಾಗಣಾಧಿಪತೇ ನಮಃ. ಮಹಾಲಕ್ಷ್ಮೀ ದೇವತಾಭ್ಯೋ ನಮೋ ನಮಃ. ಗಣಾನಾಂ ತ್ವಾ ಗಣಪತಿಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನ ಶೃಣ್ವನ್ನೋತಿಭಿಃ ಸೀದಸಾದನಂ. ಅಯಂ ಮುಹೂರ್ತ ಸುಮುಹೂರ್ತೋಸ್ತು. ಸುಮುಹೂರ್ತಕಾಲೇ ಸೂರ್ಯಾದೀನಾಂ ನವಾನಾಂ ಗ್ರಹಾಣಾಂ ಅತ್ಯಂತಾನುಕೂಲಿತಾಫಲಸಿದ್ಧಿರಸ್ತು. ಹಿರಣ್ಯವರ್ಣಾಂ ಹಿರಣ್ಯೀಂ ಸುವರ್ಣರಜತಸ್ರಜಾಂ ಚಂದ್ರಾಂ ಹಿರಣ್ಮಯೀಂ ಲಕ್ಷ್ಮೀಂ ಜಾತವೇದೋ ಮಮಾವಹ ತಾಂ ಮಾವಹ ಜಾತವೇದೋ ಲಕ್ಷ್ಮೀಮನಪಗಾಮಿನೀಂ ಅಶ್ವಪೂರ್ವಾಂ ರಥಮಧ್ಯಾಂ ಹಸ್ತಿನಾಥ ಪ್ರಬೋಧಿನೀಂ ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಸರ್ವಮಂಗಳಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೇ.
ಅಮ್ಮ, ನೀವಿಬ್ರು ಸ್ವಾಮಿಗಳ ಪ್ರಸಾದವಾದ ಈ ದಾರಾನ ಧರಿಸಿ, ನಿಮ್ಮ ಸಂಬಂಧ ಇನ್ನೂ ಗಟ್ಟಿಯಾಗತ್ತೆ.